ನಮಸ್ಕಾರ, ನಮ್ಮ ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಕೆಲವೊಮ್ಮೆ ಆಹ್ ನಾವು ಒಳ್ಳೇದು ಅಂತ ಅನ್ಕೋತೀವಲ್ಲ, ಆ ಕಾರ್ಯಗಳ ಹಿಂದೆ ಬೇರೆ ಉದ್ದೇಶಗಳು ಇರಬಹುದಾ? ಇದು ಹ್ಮ್ ಸ್ವಲ್ಪ ಗೊಂದಲದ ಪ್ರಶ್ನೆ ಅಲ್ವಾ?
ಹೌದು, ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ.
ನಮ್ಮ ಇವತ್ತಿನ ಮೂಲ ಅಂದ್ರೆ ಜುಲೈ ಹದಿಮೂರರ ಡೈಲಿ ಹೆವೆನ್ಲಿ ಮನ್ನಾ ಈ ಪ್ರಶ್ನೆಗೆ ಒಂದು ಹೇಗೆ ಹೇಳೋದು ನಿರ್ದಿಷ್ಟವಾದ ಮತ್ತೆ ಕುತೂಹಲಕಾರಿಯಾದ ಉತ್ತರ ಕೊಡೋಕೆ ಪ್ರಯತ್ನಿಸುತ್ತೆ. ಇದು ಎರಡು ಕೊರಿಂಥದವರಿಗೆ ಹನ್ನೊಂದನೇ ಅಧ್ಯಾಯ ಅದರ ಹದಿನಾಲ್ಕು ಮತ್ತು ಹದಿನೈದನೇ ವಚನಗಳ ಮೇಲೆ ಆಧಾರಿತವಾಗಿದೆ.
ಸರಿ.
ಈ ಮೂಲದ ಮುಖ್ಯವಾದ ಒಂದು ಪಾಯಿಂಟ್, ಅದು ಒಂದು ಗಮನಾರ್ಹವಾದ ವಾದ. ಆ ವಚನಗಳು ಹೇಳೋ ಪ್ರಕಾರ ಸೈತಾನನು ತಾನೇ ಪ್ರಕಾಶರೂಪವುಳ್ಳ ದೇವದೂತನ ವೇಷವನ್ನು ಹಾಕಿಕೊಳ್ಳುತ್ತಾನಲ್ಲ, ಆದದರಿಂದ ಅವನ ಸೇವಕರು ಸಹ ನೀತಿಯ ಸೇವಕರ ವೇಷವನ್ನು ಹಾಕಿಕೊಂಡ್ರೆ ಅದರಲ್ಲಿ ಆಶ್ಚರ್ಯವೇನೂ ಇಲ್ಲ.
ಹ್ಮ್
ಅಂದ್ರೆ ಅರ್ಥ ಏನು? ಕೆಟ್ಟ ಶಕ್ತಿಗಳು ಕೂಡ ಒಳ್ಳೆಯವರ ತರಹ ಕಾಣಿಸ್ಕೋಬಹುದು.
ಹೌದು, ಅದು ತುಂಬಾ ಸ್ಟ್ರಾಂಗ್ ಆದ ಸ್ಟೇಟ್ಮೆಂಟ್.
ಹೌದು. ಸೊ ನಮ್ಮ ಈ ಅಧ್ಯಯನದ ಗುರಿ ಏನಂದ್ರೆ ಈ ನಿರ್ದಿಷ್ಟ ವ್ಯಾಖ್ಯಾನವನ್ನ ಸ್ವಲ್ಪ ಬಿಡಿಸಿ ನೋಡೋದು. ಇದು ಯಾಕೆ ಹೀಗೆ ಆಗ್ಬೋದು, ಮತ್ತೆ ಈ ಮೂಲದ ಪ್ರಕಾರ ಇದರ ಅರ್ಥ ಏನು ಅಂತ ತಿಳಿದುಕೊಳ್ಳೋದು. ಇದನ್ನ ಓದಾಗ ನನಗೊಂದು ಪ್ರಶ್ನೆ ಬಂತು. ಒಂದು ಕೆಟ್ಟ ಶಕ್ತಿ ಯಾಕೆ ಒಳ್ಳೆಯದನ್ನ ಮಾಡಕ್ಕೆ ಪ್ರಯತ್ನ ಪಡಬೇಕು? ಮೂಲದ ಉತ್ತರ ಮಾತ್ರ ನಿಜಕ್ಕೂ ಆಸಕ್ತಿಕರವಾಗಿದೆ.
ಹೌದು, ಅಲ್ಲಿ ಅಲ್ವಾ ಸಮಾನ ಇಂಟ್ರೆಸ್ಟಿಂಗ್ ಇರೋದು. ಮೂಲ ಆ ಪ್ರಶ್ನೆನೇ ಕೇಳುತ್ತೆ, ಸೈತಾನನ್ಗೆ ಒಳ್ಳೆಯ ಕೆಲಸ ಮಾಡೋದ್ರಲ್ಲಿ ಯಾಕೆ ಇಂಟ್ರೆಸ್ಟು? ಮತ್ತೆ ಮೂಲದ ಉತ್ತರ ಬಹಳ ಸ್ಪಷ್ಟವಾಗಿದೆ. ಅದು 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 ನಿಜವಾದ ಒಳ್ಳೆತನ ಅಲ್ಲ, ಅದು ಒಂದು ಚಾಣಾಕ್ಷತನದ ತಂತ್ರ ಅಷ್ಟೇ.
ಆ
ತಂತ್ರವೇ ಅಂದ್ರೆ ಮುಖವಾಡ ಅಂತೀರಾ? ಅದರ ಗುರಿ ಏನು ಹಾಗಾದ್ರೆ? ಜನರಿಗೆ ಸಹಾಯ ಮಾಡೋದಲ್ವಾ?
ಈ ಮೂಲದ ಪ್ರಕಾರ ಖಂಡಿತವಾಗಿಯೂ ಅಲ್ಲ. ಇದರ ಹಿಂದಿನ ತಂತ್ರ ಏನಂದ್ರೆ ಜನರನ್ನ ಕ್ರಿಸ್ತನ ಶಿಲುಬೆ ಅಥವಾ ಬೈಬಲ್ನ ನಿಜವಾದ ಬೋಧನೆಗಳು, ಆ ಬೆಳಕಿದೆಯಲ್ಲ, ಹೌದು, ಅದರ ಕಡೆಗೆ ನಡೆಸುವುದಲ್ಲ, ಬದಲಿಗೆ ಅದರಿಂದ ದೂರ ಸೆಳೆಯುವುದು.
ಹ್ಮ್ ಸತ್ಯದ ಬೆಳಕು.
ಮೋಕ್ಷಕ್ಕೆ ಬೇರೆ ದಾರಿ ಇದೆ, ಇನ್ನೊಬ್ಬ ಗುರು ಇದ್ದಾನೆ ಅಂತ ನಂಬಿಸಿ ದಾರಿ ತಪ್ಪಿಸೋದು ಅವರ ಮುಖ್ಯ ಉದ್ದೇಶ. ಓ ಹಾಗೆ. ಅದು ಅದು ಗಮನಾರ್ಹವಾದ ಅಂಶ. ಅಂದ್ರೆ ನೋಡೋಕೆ ಸಹಾಯದ ತರಹ ಕಂಡ್ರೂ ಅದರ ಮೂಲ ಉದ್ದೇಶ ಬೇರೆಯೇ ಇರ್ಬೋದು ಅಂತ ಈ ಮೂಲ ಎಚ್ಚರಿಸ್ತಾ ಇದೆ. ಇದು ಯಾರನ್ನ ಟಾರ್ಗೆಟ್ ಮಾಡುತ್ತೆ?
ಮೂಲ ಹೇಳೋ ಪ್ರಕಾರ ಇದರ ಗುರಿ ಎಷ್ಟು ದೊಡ್ಡದು ಅಂದ್ರೆ, ಸಾಧ್ಯವಾದರೆ ಮೂಲದಲ್ಲಿ ವೆರಿ ಎಲೆಕ್ಟ್ ಅಂತಾರಲ್ಲ, ಅಂದ್ರೆ ದೇವರಿಂದ ವಿಶೇಷವಾಗಿ ಆರಿಸಲ್ಪಟ್ಟವರು, ಅವರನ್ನೂ ಸಹ ಮೋಸಗೊಳಿಸೋದು.
ಹೌದಾ?
ಹೌದು, ಇದು ಕೇವಲ ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲ, ತುಂಬಾ ನಿಷ್ಠಾವಂತರನ್ನೂ ದಾರಿ ತಪ್ಪಿಸೋ ಪ್ರಯತ್ನ ಅಂತ ಈ ವ್ಯಾಖ್ಯಾನ ಹೇಳುತ್ತೆ.
ಅಬ್ಬಾ, ಅಂದ್ರೆ ಈ ಥರದ ಒಳ್ಳೆಯ ಕೆಲಸಗಳು ಈಗ ಮೂಲದಲ್ಲಿ ಹೇಳಿದ ಹಾಗೆ ಸೈತಾನನು ಸೈತಾನನನ್ನೇ ಓಡಿಸೋ ತರಹ ಅಥವಾ ರೋಗ ಗುಣಪಡಿಸೋ ತರಹ ತೋರಿಸ್ಕೊಳ್ಳುವುದು, ಇದನ್ನೆಲ್ಲ ನಾವು ಹೇಗೆ ಅರ್ಥ ಮಾಡ್ಕೋಬೇಕು? ಇದು ಅವನ ಪವರ್ ತೋರಿಸುತ್ತಾ?
ಇಲ್ಲ ಇಲ್ಲ, ಇಲ್ಲಿಯೇ ಈ ಮೂಲದ ವಾದ ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗುತ್ತೆ. ಇಂತಹ ಘಟನೆಗಳನ್ನ ಅವನ ಶಕ್ತಿಯ ಪ್ರದರ್ಶನ ಅಂತ ನೋಡ್ಬಾರ್ದು, ಬದಲಿಗೆ ಅವನು ಶಕ್ತಿ ಕುಸಿಯುತ್ತಿದೆ ಅನ್ನೋದರ ಸಂಕೇತವಾಗಿ ನೋಡ್ಬೇಕು ಅಂತ ಹೇಳುತ್ತೆ.
ಶಕ್ತಿ ಕುಸಿಯುತ್ತಿದೆಯಾ?
ಹೌದು, ಮೂಲದಲ್ಲಿ ಅವರದೇ ಆದ ಪದಗಳಲ್ಲಿ ಹೇಳಿದ್ದಾರೆ, ಸಿಂಹಾಸನವು ಉರುಳಲು ತತ್ತರಿಸುತ್ತಿದೆ ಅಂತ. Throne is tottering to its fall ಅಂತ. ಅಂದ್ರೆ ಅವನ ಅಧಿಕಾರ ಅಲುಗಾಡುತ್ತಿದೆ ಅನ್ನೋದರ ಸಂಕೇತ ಇದು.
ಇದು ಇದು ನಿಜಕ್ಕೂ ಆಶ್ಚರ್ಯದ ವ್ಯಾಖ್ಯಾನ. ಒಳ್ಳೆಯ ಕೆಲಸಗಳು ದೌರ್ಬಲ್ಯದ ಸಂಕೇತವೇ?
ಹೌದು, ಈ ಮೂಲದ ಪ್ರಕಾರ ಇದು ಅವನ ಹತಾಶೆಯ, ಮೋಸಗೊಳಿಸಲು ನಡೆಸುವ ಪ್ರಯತ್ನಗಳ ಕೊನೆಯ ತುತ್ತತುದಿ, ಲಾಸ್ಟ್ ಎಕ್ಸ್ಟ್ರಿಮಿಟಿ ಅಂತಾರೆ. ಅಧಿಕಾರ ಕೈತಪ್ಪಿ ಹೋಗ್ತಿದೆ, ತನ್ನ ಅಸ್ತಿತ್ವ ಉಳಿಸ್ಕೋಬೇಕು, ಆದಷ್ಟು ಜನರನ್ನೂ ತನ್ನ ಕಡೆ ಸೆಳೀಬೇಕು ಅನ್ನೋ ಆ ಒಂದು ಕೊನೆಯ ಹತಾಶ ಪ್ರಯತ್ನ ಇದು ಅಂತ ಮೂಲ ಪ್ರತಿಪಾದಿಸುತ್ತೆ.
ಹ್ಮ್
ಅವರಿದನ್ನ ರೀಪ್ರಿಂಟ್ ಟೂ ಸಿಕ್ಸ್ ಸಿಕ್ಸ್ ನೈನ್ ಅನ್ನೋ ಅವರ ಇನ್ನೊಂದು ಪ್ರಕಟಣೆಯಲ್ಲೂ ವಿವರಿಸಿದ್ದಾರೆ.
ಹಾಗಾದ್ರೆ ಬೇಸಿಕಲಿ ಈ ಮೂಲ ಏನು ಹೇಳ್ತಿದೆ ಅಂದ್ರೆ, ಪಾಸಿಟಿವ್ ಆಗಿ ಕಾಣೋ ಕೆಲವು ಘಟನೆಗಳ ಹಿಂದೆ ಒಂದು ದೊಡ್ಡ ಮೋಸದ ಜಾಲ ಇರ್ಬೋದು ಮತ್ತು ಆಶ್ಚರ್ಯ ಅಂದ್ರೆ ಅದು ಆ ಶಕ್ತಿಯ ವೀಕ್ನೆಸ್ನ ಸಂಕೇತನೂ ಆಗಿರ್ಬೋದು ಅಲ್ವಾ?
ನಿಖರವಾಗಿ ಈ ಮೂಲದ ಸಾರಾಂಶವೇ ಅದು. ವಿರೋಧಿ ಶಕ್ತಿಗಳಿಂದ ಬರುವ ಹಾಗೆ ಕಾಣುವ ಒಳ್ಳೆಯ ಕಾರ್ಯಗಳನ್ನ ಸುಮ್ಮನೆ ಒಳ್ಳೇದು ಅಂತ ಸ್ವೀಕರಿಸಬೇಡಿ. ಬದಲಿಗೆ ಅದರ ಹಿಂದಿನ ಉದ್ದೇಶ ಏನು, ಅದರ ಮೂಲ ಯಾವುದು ಅಂತ ಪ್ರಶ್ನೆ ಮಾಡಿ ಅಂತ ಹೇಳುತ್ತೆ. ಈ ವ್ಯಾಖ್ಯಾನದ ಪ್ರಕಾರ ಅವು ದಾರಿ ತಪ್ಪಿಸುವ ಗುರಿಯಿಂದ ಮಾಡಿದ ಸಂಕೀರ್ಣವಾದ ಮೋಸ ಇರಬಹುದು ಮತ್ತು ಬಹುಶಃ ಒಂದು ರೀತಿಯ ಹತಾಶೆಯ ಚಿಹ್ನೆಯೂ ಇರಬಹುದು. ಆದರೆ ಇದು ಒಂದು ನಿರ್ದಿಷ್ಟ ಧಾರ್ಮಿಕ ದೃಷ್ಟಿಕೋನದಿಂದ ಬಂದ ವಿಶ್ಲೇಷಣೆ ಅನ್ನೋದನ್ನ ನಾವು ನೆನಪಿಟ್ಕೊಳ್ಬೇಕು.
ಸರಿ, ಈ ಎಲ್ಲ ಅಂಶಗಳನ್ನ ಒಟ್ಟಿಗೆ ನೋಡಿದ್ರೆ ಈ ಮೂಲದಿಂದ ನಾವು ತಗೋಬೇಕಾದ ಮುಖ್ಯ ಪಾಠ ಏನು? ಈ ಒಂದು ಆಳವಾದ ಅಧ್ಯಯನ ನಮ್ಮ ಮುಂದೆ ಒಂದು ಮುಖ್ಯವಾದ ಚಿಂತನೆಯನ್ನ ಇಡ್ತಾ ಇದೆಯಾ?
ಖಂಡಿತ. ಈ ಮೂಲ ನೋಡೋಕೆ ಪಾಸಿಟಿವ್ ಆಗಿ ಕಾಣುತ್ತೆ, ಆದ್ರೆ ಅದು ಅನಿರೀಕ್ಷಿತ ಅಥವಾ ಹೇಗೆ ಹೇಳೋದು, ಸಂಶಯಾಸ್ಪದ ಮೂಲಗಳಿಂದ ಬರ್ತಾ ಇದ್ರೆ ಅಂತಹ ಕಾರ್ಯಗಳನ್ನ ಮೌಲ್ಯಮಾಪನ ಮಾಡೋಕೆ ಒಂದು ನಿರ್ದಿಷ್ಟ ಫ್ರೇಮ್ ವರ್ಕ್ ಕೊಡುತ್ತೆ. ಇದು ಎಲ್ಲದಕ್ಕೂ ಅನ್ವಯ ಆಗುತ್ತೆ ಅಂತಲ್ಲ, ಆದರೆ ಈ ನಿರ್ದಿಷ್ಟ ಧಾರ್ಮಿಕ ಪಠ್ಯದ ವ್ಯಾಖ್ಯಾನವನ್ನ ನಮ್ಮ ಮುಂದಿಡುತ್ತಿವೆ.
ಹಾಗಾದ್ರೆ ಒಟ್ಟಾರೆಯಾಗಿ ಇದರ ಅರ್ಥ ಈ ಮೂಲದ ಪ್ರಕಾರ ವಿರೋಧಿ ಶಕ್ತಿಗಳಿಂದ ಬರುವ ಹಾಗೆ ಕಾಣು ಒಳ್ಳೆಯ ಕಾರ್ಯಗಳನ್ನ ದಾರಿ ತಪ್ಪಿಸೋ ಗುರಿಯಿಂದ ಮಾಡಿದ ಒಂದು ಸಂಕೀರ್ಣವಾದ ಮೋಸ ಅಂತ ಅರ್ಥೈಸ್ಕೊಳ್ಬೇಕು. ಮತ್ತು ಇದು ಒಂದು ರೀತಿಯಲ್ಲಿ ಹತಾಶೆಯ ಸಂಕೇತ ಕೂಡ ಆಗಿರಬಹುದು.
ಹೌದು, ಮತ್ತು ಇದು ಒಂದು ಮುಖ್ಯವಾದ ಪ್ರಶ್ನೆಯನ್ನ ಹುಟ್ಟಾಕುತ್ತೆ ಅಲ್ವಾ? ಈ ಮೂಲ ಒಂದು ಪರ್ಸ್ಪೆಕ್ಟಿವ್ ಕೊಡುತ್ತೆ, ಆದ್ರೆ ಇದು ನಮ್ಮನ್ನ ಒಂದು ದೊಡ್ಡ ಪ್ರಶ್ನೆ ಕಡೆಗೆ ಕರ್ಕೊಂಡು ಹೋಗುತ್ತೆ. ಯಾವುದೇ ಕೆಲಸಗಳು, ವಿಶೇಷವಾಗಿ ಅವು ನೋಡಕ್ಕೆ ತುಂಬಾ ಪ್ರಯೋಜನಕಾರಿ ಅಂತ ಕಂಡಾಗ, ಅವುಗಳ ಹಿಂದಿನ ನಿಜವಾದ ಉದ್ದೇಶ ಏನು, ಅದರ ಮೂಲ ಯಾವುದು ಅಂತ ನಾವು ಹೇಗೆ ಕಂಡುಹಿಡಿಯೋದು? ಸತ್ಯವನ್ನ ಭ್ರಮೆಯಿಂದ ಬೇರ್ಪಡಿಸೋದು ಹೇಗೆ? ಇದು ಬಹುಶಃ ನಮ್ಮ ಕೇಳುಗರು ತಮ್ಮಷ್ಟಕ್ಕೆ ಯೋಚನೆ ಮಾಡಬಹುದಾದ ವಿಷಯ.